ಭಾರತ ಉಪಯೋಗಿಸುವ ಬ್ರಹ್ಮೋಸ್ ಮಿಸೈಲ್ ಏಕೆ ಅಷ್ಟು ಪವರ್ಫುಲ್ ಅನ್ನೋದು ನಿಮಗೆ ಗೊತ್ತಾ? ಹತ್ತೊಂಬತ್ ನೂರ ತೊಂಬತ್ತೆಂಟರಲ್ಲಿ ಭಾರತ ಮತ್ತು ರಷ್ಯಾ ಸೇರಿ ಬ್ರಹ್ಮೋಸ್ ಏರ್ ಸ್ಪೇಸ್ ಎನ್ನುವ ಜಾಯಿಂಟ್ ವೆಂಚರ್ ಅನ್ನ ಸ್ಟಾರ್ಟ್ ಮಾಡಿದರು. ಅದರ ಭಾಗವಾಗಿ ಈ ಬ್ರಹ್ಮೋಸ್ ಮಿಸೈಲ್ ಅನ್ನ ತಯಾರಿಸಲಾಗಿದೆ. ಭಾರತದಲ್ಲಿರುವ ಬ್ರಹ್ಮಪುತ್ರ ನದಿ ಹೆಸರನ್ನ ಮತ್ತು ರಷ್ಯಾದಲ್ಲಿರುವ ಮೊಸ್ಕೋವಾ ನದಿ ಹೆಸರನ್ನ ಸೇರಿಸಿ ಬ್ರಹ್ಮೋಸ್ ಎನ್ನುವ ಹೆಸರನ್ನ ಈ ಮಿಸೈಲ್ಗೆ ಇಡಲಾಗಿದೆ. ಈ ಪ್ರಾಜೆಕ್ಟ್ಗೋಸ್ಕರ ರಷ್ಯಾ ಅಡ್ವಾನ್ಸ್ಡ್ ಮಿಸೈಲ್ ಟೆಕ್ನಾಲಜಿಯನ್ನ, Bharat engineering system integration and software ಅನ್ನ ಬಳಸಿ ಈ ಮಿಸೈಲ್ ಅನ್ನ ತಯಾರಿಸಲಾಗಿದೆ. ಬ್ರಹ್ಮೋಸ್ ಎಂಬುದು world fastest and most powerful cruise missile ಆಗಿದೆ. ಕ್ರೂಸೈಲ್ ಮಿಸೈಲ್ ಅಂದ್ರೆ ಲೋ ಆಲ್ಟಿಟ್ಯೂಡ್ ನಲ್ಲಿ ಟ್ರಾವೆಲ್ ಮಾಡುವ ಒಂದು ಗೈಡೆಡ್ ಮಿಸೈಲ್. ಇದು ಲಾರ್ಜ್ ವಾರ್ ಹೆಡ್ಸ್ ಅನ್ನ ಹೈ ಪ್ರಿಸಿಷನ್ ನಿಂದ ಲಾಂಗ್ ಡಿಸ್ಟೆನ್ಸ್ ವರೆಗೂ ಕ್ಯಾರಿ ಮಾಡಿ ಡೆಲಿವರ್ ಮಾಡುತ್ತದೆ. ಇದರ ವೇಗ Mach two point eight to Mach three ವರೆಗೂ ಇರುತ್ತದೆ. ಅಂದರೆ ಶಬ್ದಕ್ಕಿಂತ ಮೂರು ಪಟ್ಟು ಜಾಸ್ತಿ ಫಾಸ್ಟ್ ಆಗಿ ಇದು ಟ್ರಾವೆಲ್ ಮಾಡುತ್ತದೆ. ಶತ್ರುಗಳಿಗೆ ಈ ಮಿಸೈಲ್ ಅನ್ನ ತಡೆ ಹಿಡಿಯುವುದು ಮತ್ತು ಇದನ್ನ ಡಿಟೆಕ್ಟ್ ಮಾಡುವುದು ಎರಡೂ ಕಷ್ಟಕರವಾದಂತಹ ಕೆಲಸನೇ ಆಗಿರ್ತೈತಿ. ಮತ್ತೆ ಇದು ಟಾರ್ಗೆಟ್ ಅನ್ನ ಅಕ್ಯುರೇಟ್ ಆಗಿ ಹೊಡೆಯುತ್ತದೆ. ಪ್ರಸ್ತುತ ಈ ಮಿಸೈಲ್ ಅನ್ನ Indian Navy, Indian Air Force ಮತ್ತು ಇಂಡಿಯನ್ ಆರ್ಮಿ ಈ ಮೂರರಲ್ಲಿಯೂ ಕೂಡ ಇದನ್ನ ಬಳಸಾಕತ್ತಿದ್ದಾರೆ.